ನಮಸ್ಕಾರ, ನಾನು ಪ್ರಿಯಾಂಕ ಉಪೇಂದ್ರ. ಇವತ್ತು ತುಂಬ ಸ್ಪೆಷಲ್ ಏನಂದರೆ, ಅಫ್ಕೋರ್ಸ್ you I Chitra release ಆಗಿದೆ. ನೀವೆಲ್ಲರೂ ತುಂಬ ಇಷ್ಟಪಡ್ತಿದ್ದೀರಾ, ತುಂಬ ಖುಷಿ ಆಗ್ತಿದೆ. Thank you so much. ನನ್ನ ತಾಯಿ ಕ್ಯಾಲ್ಕಟಾಯಿಂದ ಬಂದಿದ್ದಾರೆ, ಅವ್ರ ಹೆಸರು ಸಮೀರಾ.
ನಮಸ್ಕಾರ.
ನನ್ನ ತಮ್ಮ ವಿನಾಯಕ್, ಅವನು ಕೂಡ ಯು ಐಯಲ್ಲಿ ಆ್ಯಕ್ಟ್ ಮಾಡಿದ್ದಾನೆ, ಒಂದು ಸ್ಪೆಷಲ್ ಕ್ಯಾರೆಕ್ಟರ್.
ನಮಸ್ಕಾರ.
ನೀವೆಲ್ಲರೂ ಮೂವಿನಲ್ಲಿ ನೋಡಿದರೆ ನಿಮಗೆ ಗೊತ್ತಾಗಲ್ಲ, ಅವನು ಒಂದು ಮುಸ್ಲಿಂ ವಾರಿಯರ್ ಪಾತ್ರ ಮಾಡಿದ್ದಾನೆ, ತುಂಬ ಸ್ಟ್ರಾಂಗ್ ಆಗಿ ಮಾಡಿದ್ದಾನೆ, ತುಂಬ ಇಷ್ಟಪಟ್ಟಿದ್ದಾರೆ ಎಲ್ಲರೂ. ಆ್ಯಕ್ಚುಲಿ ಕ್ಯಾಲ್ಕಟಾದಲ್ಲಿ ತುಂಬ ಮೂವೀಸ್ ಮಾಡಿದ್ದಾನೆ, ಸೀರಿಯಲ್ಸಲ್ಲಿ ಕೂಡ ಲೀಡ್ ರೋಲ್ ಮಾಡಿದ್ದಾನೆ. ಒಂದು ಈ ಮೂವಿನಲ್ಲಿ ಒಂದು ಸ್ಪೆಷಲ್ ಅಪಿಯರಿಂಗ್ ಒಂದು ಸ್ಪೆಷಲ್ ಅಪಿಯರೆನ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ದಾನೆ. ಸೊ ನಿಮ್ಮೆಲ್ಲರದ್ದು ಆಶೀರ್ವಾದ. ಅವನು ಇನ್ನೂ ಹೆಚ್ಚಾಗಿ ಕನ್ನಡದಲ್ಲಿ ಮೂವೀಸ್ ಮಾಡಬೇಕು ಅಂದ್ಕೊಂಡಿದ್ದಾನೆ, ಕನ್ನಡ ಕಲಿತಾ ಇದ್ದಾನೆ. ಆ್ಯಂಡ್ ತುಂಬ ಒಳ್ಳೆ ನಟ. ನನ್ನ ತಮ್ಮ ಅಂತ ನಾನು ಹೇಳ್ತಾ ಇಲ್ಲ, ಅವನು ಆ್ಯಕ್ಚುಲಿ ಕ್ಯಾಲ್ಕಟಾದಲ್ಲಿ ಬಾಜಿಗರ್ ರೀಮೇಕಲ್ಲಿ ಅವನು ಹೀರೋ ಆಗಿ ಕಾಣಿಸ್ಕೊಂಡಿದ್ದಾನೆ. ಸೊ ಇಲ್ಲಿ ಕೂಡ ಇವಾಗ ಯುನೋ ನಿಧಾನ ಒಂದಷ್ಟು ಮೂವೀಸ್ ಮಾಡಬೇಕು ಅಂದ್ಕೊಂಡಿದ್ದಾನೆ, ನೋಡೋಣ. ಆ್ಯಕ್ಚುಲಿ ಎಲ್ಲರೂ ನೀವೆಲ್ಲರೂ ಸಪೋರ್ಟ್ ಮಾಡಿ, ಆಶೀರ್ವಾದ ಆಶೀರ್ವಾದ ಮಾಡಿ.
ಮೇಡಮ್, ಇಷ್ಟು ಚೆನ್ನಾಗಿರೋ ಹೀರೋನ ಮನೇಲಿ ಇಟ್ಕೊಂಡು ಇಷ್ಟು ದಿನ ಯಾಕೆ ಕರ್ಕೊಬರ್ಲಿಲ್ಲ ಕನ್ನಡ ಇಂಡಸ್ಟ್ರಿಗೆ?
<laughs> ಆ್ಯಕ್ಚುಲಿ ಏನಂದರೆ, ಅವ್ನು ಕ್ಯಾಲ್ಕಟಾದಲ್ಲಿ ಬೇಸ್ಟು. ಸೊ ನನ್ನ ತಾಯಿ ಕೂಡ ಅಲ್ಲಿದ್ದಾರೆ, ನಾನು ಕ್ಯಾಲ್ಕಟಾಯಿಂದ ಬಂದಿದ್ದೀನಿ. ಬಟ್ ಅವ್ರು ಆ್ಯಕ್ಚುಲಿ ಅಲ್ಲಿ ಇದ್ದು ಅಲ್ಲಿ ವರ್ಕ್ ಮಾಡೋದು ಸಹಜ. ಆ್ಯಂಡ್ ಬೆಂಗಾಲಿ ಭಾಷೆದು ಒಂದು ಇದು ಅವನಿಗೆ ಭಯ. ಆ್ಯಕ್ಚುಲಿ ನಾನು ತುಂಬ ಸತಿ ಹೇಳಿದ್ದೀನಿ, ಇಲ್ಲಿ ಬಾ, ಇಲ್ಲಿ ಕನ್ನಡ ಮೂವೀಸಲ್ಲಿ ನೀನು ತುಂಬ ಒಳ್ಳೆ ನಟ, ಇಲ್ಲಿ ಟ್ರೈ ಮಾಡ್ಬೋದು. ಅವನಿಗೆ ಒಂಚೂರು ಭಯ. ಸೊ ಅವಾಗ ಅವಾಗ ಉಪೇಂದ್ರ ಅವ್ರ ಡೈರೆಕ್ಷನ್ ಮಾಡಿದಾಗ ಅವನಿಗೆ ಒಂದು ತುಂಬ ಆಸೆ, ಉಪ್ಪಿ ಡೈರೆಕ್ಷನಲ್ಲಿ ಕೆಲಸ ಮಾಡಬೇಕು, ನಮ್ಮೆಲ್ರಿಗೂ ಆಸೆ. ಸೊ ಹಾಗಾಗಿ ಯಾವಾಗ ಉಪೇಂದ್ರ ಅವ್ರು ಕರೆದಾಗ ಮಾತ್ರ ಬರ್ತಾನೆ ಅವನು. ಬಟ್ ನೋಡೋಣ, ನಮ್ಮ ಉಗ್ರಾವತಾರ ಟೀಮ್ ಕೂಡ ತುಂಬ ಇಷ್ಟಪಟ್ಟಿದ್ದಾರೆ. ಗುರುಮೂರ್ತಿ ಅವ್ರ ಜೊತೆ ಒಂದು ಫೋಟೋ ಶೂಟ್ ಆಗಿದೆ. ಸೊ ಅದು ಕೂಡ ಒಂದು ಮಾತುಕತೆ ನಡೀತಾ ಇದೆ. ಉಗ್ರಾವತಾರ ಟೀಮ್ ಮತ್ತೆ ಉಗ್ರಾವತಾರ ಪಾರ್ಟ್ ಟು ಅಥವಾ ಇನ್ನೊಂದು ಆ್ಯಕ್ಷನ್ ಮೂವಿ ಪ್ಲ್ಯಾನ್ ಮಾಡಿದಾಗ ಖಂಡಿತ ನೀನು ಕಾಣಿಸ್ಕೊತಿದ್ದಾನೆ, ಅದರಲ್ಲಿ ಕೂಡ ಒಂದು ಮಾತುಕತೆ ನಡೀತಾ ಇದೆ.
You I cinema ತುಂಬ ಅದ್ಭುತವಾಗಿ ಬಂದಿದೆ.
ಹೌದು,
ಅದರಲ್ಲಿ ಇವ್ರನ್ನ ನೀವು ಥಿಯೇಟ್ರ್ನಲ್ಲಿ ನೋಡಿ ಹೇಗೆ ಅನಿಸ್ತು ನಿಮಗೆ?
ತುಂಬ ಖುಷಿ ಆಯಿತು. ನನ್ನ ಇವ್ರನ್ನ ಪೋರ್ಷನ್ಸ್ ಒಂಚೂರು ಮುಂಚೆ ನೋಡಿದ್ದೆ. ಆ್ಯಂಡ್ ಗೆಟಪ್ಪೇ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ತುಂಬ ಕಷ್ಟ ಆಯಿತು ಅವನಿಗೆ, ವಾಶ್ರೂಮ್ ಹೋಗೋಕ್ಕಾಗ್ತಾ ಇಲ್ಲ ಅಂತ ಬೆಳಗ್ಗೆಯಿಂದ ಅದು ಫುಲ್ ಟೈಟ್ ಆಗಿತ್ತು, ಲೆದರು ಸ್ಟ್ರಾಪ್ಸ್ ಎಲ್ಲ. ಆ್ಯಂಡ್ ಆಲ್ಮೋಸ್ಟ್ ಒಂದು ಐದಾರು ದಿವಸ shooting, four five days five six days shooting ಮಾಡಿದ್ರು.
Four days, four days, four five days.
And ಅದರಲ್ಲಿ ಸ್ವಲ್ಪ ಟ್ರಿಮ್ ಆಗಿ ಇವಾಗ ಮೂವಿನಲ್ಲಿ ಬಂದಿದೆ. ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಪವರ್ಫುಲ್ ಆಗಿ ಬಂದಿದೆ ಆ ಫೈಟು. ಅವ್ನು ಫೈಟ್ ತುಂಬ ಚೆನ್ನಾಗಿ ಮಾಡ್ತಾನೆ ಆ್ಯಕ್ಚುಲಿ. ಅವ್ನಿಗೆ ಆ್ಯಕ್ಷನ್ ಅಂದರೆ ತುಂಬ ಇಷ್ಟ. ಚಿಕ್ಕ ವಯಸ್ಸಲ್ಲಿ ನಾನು ಪೊಲೀಸ್ ಆಫೀಸರ್ ಆಗ್ತೀನಿ ಅಂತ ಒಂದು ಕನಸು ಇಟ್ಕೊಂಡು ಬಂದು, ಆಮೇಲೆ ಫೈರ್ ಫೈಟರ್ ಆಗ್ತೀನಿ ಅಂತಿದ್ದ. ಆಮೇಲೆ I think ನನಗೆ ನೋಡಿ ನನ್ನ ಮೂವಿ ಸ್ಟಾರ್ಟ್ ಆದಮೇಲೆ ಅವನಿಗೆ ಸ್ವಲ್ಪ ಆ್ಯಕ್ಟಿಂಗಲ್ಲಿ ಇಷ್ಟ, ಆ್ಯಕ್ಟಿಂಗ್ ಮಾಡ್ತೀನಿ ನಾನು ಅಂತ ಒಂದು ಬಂದಿತ್ತು. ಬಟ್ ಪಾಪ ನಾನು ಆ್ಯಕ್ಚುಲಿ ಅವನು ದೊಡ್ಡವನಾದ್ಮೇಲೆ ನನಗೆ ಬೇಗ ಮದುವೆ ಆಗೋಯ್ತು. ಸೊ ನಾನು ತುಂಬ ಸಪೋರ್ಟ್ ಮಾಡೋಕ್ಕಾಗಲಿಲ್ಲ. ನಾನು just starting Bengali movie starting ಅಂದರೆ ಎರಡು ವರ್ಷದ ನಂತರ ನನಗೆ ಮದುವೆ ಆಯಿತು, ನಾನು ಇಲ್ಲಿಗೆ ಬಂದುಬಿಟ್ಟೆ. ಸೊ ಮದುವೆ ನಂತರ ನನ್ನ ಕರಿಯರ್ ಸ್ಟಾರ್ಟ್ ಮಾಡಾದ್ಮೇಲೆ ನಾನು ಅವನಿಗೆ ಹೇಳಿದೆ, ನೀನು ಬಾ ಇಲ್ಲಿ ಮಾಡೋಣ, ಜೊತೆಲಿ ಮಾಡೋಣ. ಅವನಿಗೆ ಬರೋಕ್ಕೆ ಆಗ್ತಾ ಇರ್ಲಿಲ್ಲ ಜಾಸ್ತಿ. ಬಟ್ ಇವಾಗ ಸ್ವಲ್ಪ ಮನಸ್ಸು ಮಾಡಿಕೊಂಡು ಲೈಕ್ ಇದು ಮಾಡಿದ್ದೀನಿ, ಸ್ಟ್ರಿಕ್ಟಾಗಿ ನೀನು ಬರಲೇಬೇಕು, ಇಲ್ಲಿ ವರ್ಕ್ ಮಾಡು, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಸಿಯಾಗಿ ಅವರೇ ಕೊಟ್ಟಿಲ್ಲ.
ಹ್ಞೂ
ಆಲ್ಮೋಸ್ಟ್ ಒನ್ ತ್ರೀ ಇಯರ್ಸ್ ಇದು ಕಷ್ಟ, ಅದು ಒಂದು ಶ್ರಮ ಅದು. ಬಟ್ ಖಂಡಿತ ಎಲ್ಲರೂ ಇಷ್ಟಪಟ್ಟಿದ್ದಾರೆ, ನೋಡಿ ತುಂಬ ಖುಷಿ ಆಗ್ತಿದೆ. ಈಗ ನಮ್ಮೆಲ್ರಿಗೂ ತುಂಬ ಖುಷಿ ಆಗ್ತಿದೆ. ನೆನ್ನೆ ನಾವು preview, sorry not preview, special ಶೋಗೆ ಹೋಗಿದ್ವಿ, ಸೆಲೆಬ್ರಿಟಿ ಶೋಗೆ ಹೋಗಿದ್ವಿ.
Celebrity celebrity ಶೋ.
ಅಮ್ಮ ಮತ್ತು ಬೀನು ಎಲ್ಲ ಫಸ್ಟ್ ಟೈಮ್ ನೋಡಿದ್ರು. ಎಲ್ರಿಗೂ ತುಂಬ ಇಷ್ಟ ಆಗಿದೆ. ಅದರಲ್ಲಿ ಹೆಚ್ಚಾಗಿ ವಿಷಯಗಳೇ ಇದೆ, ಅದೆಲ್ಲ ಡಿಕೋಡ್ ಮಾಡಿ ಎಲ್ಲರೂ ಅರ್ಥ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ. ಅದು ತುಂಬ ಖುಷಿ ಆಗ್ತಿದೆ. ಎಸ್ಪೆಷಲಿ ಈ ಹೊಸ ಜನ್ರೇಷನ್ ಹುಡುಗರೆಲ್ಲ ಅರ್ಥ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ ಅಂದರೆ ತುಂಬ ಖುಷಿ ಆಗ್ತಿದೆ. Because ಸಂಪೂರ್ಣವಾಗಿ ಡಿಫ್ರೆಂಟ್ ಆಗಿದೆ ಈ movie. It's not like a regular movie. So ಹಾಗಾಗಿ ಯಾ
ನಿನ್ನೆ ಯಶ್ ಸರ್ ಬಂದಿದ್ದರು, ಎಲ್ಲರೂ ನೋಡಿದ್ರು ಮೂವಿನ.
ಯಾರು?
ಯಶ್ ಅವ್ರು ಬಂದಿದ್ದರು, ಸುದೀಪ್ ಸರ್ ಬಂದಿದ್ದರು.
ಎಸ್ ಎಸ್ ಖಂಡಿತ. ಹೌದು ಹೌದು, ಯಶ್ ಅವರು ಸುದೀಪ್ ಅವ್ರು ಬಂದಿದ್ದು ತುಂಬ ಖುಷಿ ಆಯಿತು ನಮಗೆ.
ಏನು
ಎಸ್ಪೆಷಲಿ ಯಶ್ ಅವರಂದರೆ ನಮ್ಮೆಲ್ರಿಗೂ ತುಂಬ ಇಷ್ಟ. ಆ್ಯಂಡ್ ಸುದೀಪ್ ಅವ್ರದ್ದು ಮೂವಿ ರಿಲೀಸ್ ಆಗ್ತಿದೆ, ಆ ಬ್ಯುಸಿನಲ್ಲಿ ಅವ್ರು ಕೂಡ ಬಂದಿದ್ದರು, ರಮೇಶ್ ಅವ್ರು ಬಂದಿದ್ದರು, ಶರಣ್ ಅವ್ರು ಬಂದಿದ್ದರು, ತುಂಬ ಜನ ಬಂದಿದ್ದರು ಬ್ಲೆಸ್ ಮಾಡೋಕ್ಕೆ. ಸೊ ನಮ್ಮ ಅದೃಷ್ಟ ದಟ್ ಅಂಥವರೆಲ್ಲ ಏನೋ ಅಷ್ಟು ದೊಡ್ಡ ದೊಡ್ಡ ಕಲಾವಿದರು ನಮ್ಮ ಮೂವಿಗೆ ಬ್ಲೆಸ್ ಮಾಡಿದ್ದಾರೆ ಅಂತ ತುಂಬ ಖುಷಿ ಆಯಿತು. ಅವ್ರು ನೋಡಿ ಮೆಸೇಜ್ ಕೂಡ ಮಾಡಿದ್ದಾರೆ, ಅವ್ರಿಗೆ ತುಂಬ ಇಷ್ಟ ಆಗಿದೆ. ಆ್ಯಂಡ್ ಅವ್ರು ಜಸ್ಟ್ I think ಮೊನ್ನೆ ಬಾ ಬಂದಿದ್ದಾರೆ ಬಾಂಬೆಯಿಂದ. ಸೊ ತಕ್ಷಣ ಉಪೇಂದ್ರ ಅವರಿಗೆ ಅವ್ರು ತುಂಬ ಕ್ಲೋಸ್, ಅವ್ರ ಯಾವಾಗ ಮಾತಾಡ್ತಾನೆ ಇರ್ತಾರೆ. ಸೊ ತುಂಬ ಜಾಸ್ತಿ ಮಾತಾಡ್ತಾರೆ ಆ್ಯಕ್ಚುಲಿ. ಅವ್ರು ಮಾತಾಡಿದಾಗ ಫೋನಲ್ಲಿ ಆಲ್ಮೋಸ್ಟ್ ಒಂದು ಒನ್ ಒನ್ ಅವರ್ ಮಾತಾಡ್ತಾರೆ ಅವರಿಬ್ಬರು. ಸೊ ಹಾಗಾಗಿ ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ.
ಬ್ರದರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಇಲ್ಲ, ತುಂಬ ಒಳ್ಳೆ ಕಲಾವಿದರು. ನನ್ನ ಅಕ್ಕಾಗಿ ಹೇಳ್ತಾ ಇಲ್ಲ, ನಿಜವಾಗ್ಲೂ ನಾನು ಅವ್ನ ವರ್ಕ್ ನೋಡಿದ್ದೀನಿ. ತುಂಬ ಹಾರ್ಡ್ ವರ್ಕ್ ಪಡ್ತಾರೆ, ವರ್ಕ್ ಎಥಿಕ್ ತುಂಬ ಚೆನ್ನಾಗಿದೆ ಅವನಿಗೆ. ಆಮೇಲೆ ಒಂದು ಪ್ಯಾಷನ್ ಇದೆ ಆ್ಯಕ್ಟಿಂಗ್ ಬಗ್ಗೆ. ನಾನು ತುಂಬ ಹೇಳಿದ್ದೀನಿ, ಓಕೆ ಫೈನ್ ಬಿಟ್ಬಿಡು, ಬೇರೆ ಏನಾದ್ರು ಮಾಡು ಬೇಕಂದರೆ. ಇಲ್ಲ, ನಾನು ಆ್ಯಕ್ಟಿಂಗೇ ಮಾಡಬೇಕಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ದಾನೆ. ಆ್ಯಂಡ್ ಚಿಕ್ಕ ವಯಸ್ಸಿಂದ ಅವನಿಗೆ ತುಂಬ ಆಸೆ ಆ್ಯಕ್ಷನ್ ಮೂವೀಸ್ ಮಾಡಬೇಕಂತ, ಪೊಲೀಸ್ ಕ್ಯಾರೆಕ್ಟರ್ಸ್ ಮಾಡಬೇಕಂತ. ಸೊ I think ಅದಕ್ಕೆ ಒಂದು ಟೈಮ್ ಆಗಿ ಬರಬೇಕು. ಬಟ್ ತುಂಬ ಚೆನ್ನಾಗಿ ಮಾಡ್ತಾನೆ. ಯಾವುದೋ ಒಂದು ಪಾತ್ರ ಕೊಟ್ಟಿದ್ರೆ ತುಂಬ ಡೆಡಿಕೇಟೆಡ್ ಆಗಿ ಹಾರ್ಡ್ ವರ್ಕ್ ಮಾಡ್ತಾನೆ. ಆ್ಯಂಡ್ ಒಳ್ಳೆ ಹೈಟ್ ಇದ್ದಾನೆ ಆ್ಯಂಡ್ ಚೆನ್ನಾಗಿ ಕಾಣಿಸ್ತಾನೆ. ಸೊ I think even ಎಲ್ಲ ರೀತಿ ರೋಲ್ಸ್ಗೆ ಸೂಟ್ ಆಗುತ್ತೆ. So as an actor like ನಮಗೆ ತುಂಬ ಲೈಕ್ ಎಸ್ಪೆಷಲಿ ಪೊಲೀಸ್ ಕಾಸ್ಟ್ಯೂಮಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊತಾರೆ. ಆಮೇಲೆ ಇದರಲ್ಲಿ ಸ್ವಲ್ಪ ಮುಸ್ಲಿಂ ವಿಲನ್ ಗೆಟಪ್ಪಲ್ಲಿನೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಅವನಿಗೆ ಮೋಲ್ಡ್ ಮಾಡಬೇಕು ಬೋದು, ಬೇರೆ ಬೇರೆ ಗೆಟಪ್ಸಲ್ಲಿ ಕೂಡ ಚೆನ್ನಾಗಿ ಕಾಣಿಸ್ಕೊತಾರೆ ನನಗೆ ಅನಿಸುತ್ತೆ. ನಾವು ಇನ್ನೂ ಆ ಥರ ಟ್ರೈ ಮಾಡಲಿಲ್ಲ, ಬಟ್ ಈ ಇದುವರೆಗೂ ಏನೇನು ಕ್ಯಾರೆಕ್ಟರ್ಸ್ ಮಾಡಿದರೆ ತುಂಬ ಚೆನ್ನಾಗಿ ಮಾಡಿದ್ದಾನೆ, ನನಗೆ ತುಂಬ ಇಷ್ಟ ಆಗಿದೆ. ಸೊ ತುಂಬ ಜ್ಞಾಪಕ ಶಕ್ತಿ ಇದೆ, ಡೈಲಾಗ್ಸ್ ಎಲ್ಲ ಚೆನ್ನಾಗಿ ಹೇಳ್ತಾನೆ, ಬೇಗ ಕಲಿತಾನೆ. ಇವಾಗ ಕನ್ನಡ ಡೈಲಾಗ್ಸ್ ಕೊಟ್ಟಿದ್ರೆ he he remembers and he practices. So I am sure Do well.
Thank you so much.
Sir, ನೀವು ಅಕ್ಕನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
About me.
About sister.
Uh, well, uh, as we all know, pretty star <laughs> Priyanka Upendra madam, and uh, Huve Huve, legendary song of Priyanka Upendra madam, and I really looked up to her, and uh, I was always, she's been an inspiration. Uh, I've uh, followed her movies and I've been to sets for her shooting sets to learn. That is, practical knowledge is the best knowledge, I think. So I've uh, learned a lot from her, and even uh, now also during U I movie shooting, she has helped me a lot. Uh, Tumba jasti support from uh, <laughs> Priyanka sister, and uh, all the best to her and Upi sir also for future projects, and all the best to me, and thank you audience so much.
ಅಮ್ಮ.
And uh, but ma'am, I would like to say one thing, that she is the most beautiful and down to earth star I've ever seen. I mean, this is a very rare combination, but I will compliment her for that.
Madam, ನೀವೀಗ ಆಲ್ರೆಡಿ ಕನ್ನಡತಿ ಆಗ್ಬಿಟ್ಟಿದ್ದೀರಾ, ಓಕೆನಾ?
ಹಾ, ಹೇಳಿ. <laughs>
ಅವ್ರಿಗೂ ಒಂದು ಕನ್ನಡತಿಯನ್ನ ಗಂಟಾಕ್ಬಿಟ್ಟು ಯಾಕೆ ನಮ್ಮ ಜೊತೆಲಿ ಇಲ್ಲೇ ಇರ್ಸ್ಕೋಬಾರ್ದು?
ಇಲ್ಲೇ ಒಂದು ಹುಡುಗಿ ನೋಡೋದಿಲ್ಲ.
ಅದೇ ಕೆಲಸ ಮಾಡಬೇಕು ಈಗ. ಇನ್ನೂ ಮದುವೆ ಆಗಲಿಲ್ಲ.
ಹೇಗೆಂದ್ರೆ
ನಾನು ಹೇಳ್ತಾನೆ ಇರ್ತೀನಿ, ಇಲ್ಲಿ ಬಂದ್ಬಿಡು. ಇಲ್ಲಿ ನಮ್ದು ಆಪೋಸಿಟ್ ಆಗುತ್ತೆ. ನಾನು ಬೆಂಗಾಲಿ, ನನ್ನ ಹಸ್ಬೆಂಡು ಕನ್ನಡ. ಸೊ ওনা উনি বলছে তোকে একটা কান্নাডা মেয়ের সঙ্গে বিয়ে দিয়ে দে এখানে
ಉಲ್ಟ್
<laughs> Uh, not a bad idea.
আসলে। So we are ಹಾಗೆ.
<laughs> Good idea, good idea.
Good, yes, good.
<laughs>
माजी, आप बेटा को बेटी को बोल दिए थोड़ा।
They Uh, my दोनों, I have three children.
Hindi.
तो एक तो अमेरिका में रहती है बेटी, और ये प्रियंका एंड विनायक।
तो बड़ा बेटी है, छोटा बेटी है?
ये छोटे, ये बड़ा, उसके बाद अप्सरा अमेरिका में रहती है, उसके बाद Vinayak.
बड़ा बेटी है। ओके।
Vinayak is the youngest.
I am
yeah.
Yeah.
youngest, I am youngest.
Youngest, he is the youngest, he looks elder.
Yes, yes.
<laughs> बस कोई बात नहीं।
<laughs> No, he doesn't. He looks young only.
तो because he is healthy
<laughs>
বেশি কথা বলে।
and very tall, इसलिए।
<laughs>
Um, Priyanka is very dedicated and very sweet girl, and she, she followed me. She is not as a heroine, she also a very good mother, good wife, takes care of home and her, uh, in-laws, everybody she takes care very nicely and very humbly. Very, very good girl and very down to earth to everybody. And so, uh, it's God's blessing. Uh, not I, I, as a mother, I can't say anything. It's God's wish. God blessed her. And even Vinay is very good boy. He listened to ma, very dedicated boy, very hardworking.
Thank you, sir. Thank you.
Bengaluru में बहू मिलता है, आप रेडी है?
Uh, वो देवरु माँ, माँ का इच्छा।
बेटी ढूंढ ले तो आप रेडी हो?
मैं हम बोलते हैं सबको, आपको भी बोल रहे हैं तुम लोग।
We're all India ready.
I am all India ready.
<laughs>
आपको भी बोल रहे
नहीं, बेंगलुरु में कन्नड़ती,
Yeah, yeah, yeah.
हैं, आप लोग,
कन्नड़ ಹುಡುಗಿ,
Obviously.
आप लोग
ಕನ್ನಡ girl.
Yes, yes.
को भी बोल रहे हैं, हम
Why not?
Honestly, ನಾನು ಯಾವಾಗ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ.
लोग तो
ನನ್ನ ಅಮ್ಮಂದೇ ನಮ್ಮ ಅಮ್ಮಂದೇ ಕನಸು, and she has always supported me and she pushed me to it, because I never thought.
Yeah.
ನಾನು I was studying and ನಾನು ಯಾವಾಗ ಏನಾದ್ರು ಲೈಕ್ ಓದಿ ಏನಾದ್ರು ಕೆಲ್ಸಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ.
Become a
ಬಟ್ ಅಮ್ಮ ಆರ್ಟಿಸ್ಟ್ ಆಗಿದ್ದರು. ಅವರು ಒಂದಷ್ಟು ಮೂವೀಸ್ ಮಾಡಿ, then we shifted to America. So she left her career for us. ನಮ್ಮ ಜೊತೆ ಯಾವಾಗ ಇರೋರು. ನಮಗೆ ತುಂಬ ಲೈಕ್ ಎಲ್ಲ ರೀತಿ ತುಂಬ ಎಲ್ಲದರಲ್ಲಿ ನಮ್ಮ ಮಕ್ಕಳು ಚೆನ್ನಾಗಾಗಬೇಕಂತ ಸ್ಪೋರ್ಟ್ಸು, ಡ್ಯಾನ್ಸ್, ಓದೋದು ತುಂಬ ಅಮ್ಮಂದು ಒಂದು ಆ, ಅದು ಏನು ಹೇಳ್ತೀರಾ, ಒಂದು ಎನರ್ಜಿ ನಮ್ಮಲ್ಲಿ ಬಂದಿದೆ ಅವರಿಂದ. ಸಪೋರ್ಟ್ ಲೈಕ್ ಅವರು ಕೆಲಸಕ್ಕೆ ಕೂಡ ಹೋಗ್ತಾ ಇದ್ರು, ನಮ್ಮ ಜೊತೆ ಇರ್ತಿದ್ರು, ಪಾಠ ಹೇಳ್ಕೊಡೋರು, ಟೆನ್ನಿಸ್ ಕರ್ಕೊಂಡು ಹೋಗೋರು, ಭರತನಾಟ್ಯಮು, ಆಮೇಲೆ ನಮ್ಮ ಸಂಸ್ಕೃತಿ ಬಗ್ಗೆ ಹೇಳ್ಕೊಡೋರು, ಪೂಜಾ. ಸೊ ಅಮೇರಿಕಲ್ಲಿ ಇದ್ದು ಎಲ್ಲ ಮಾಡೋದು ನಿಮಗೆ ಗೊತ್ತಿದೆ. ಅಲ್ಲಿ ಅಲ್ಲಿ ಕೆಲಸದವ್ರು ಯಾರು ಸಿಕ್ಕಲ್ಲ. ಅವರೇ ಡ್ರೈ ಅಪ್ಪನೇ ಕರ್ಕೊಂಡು ಹೋಗ್ತಿದ್ರು ಅವರಿಬ್ರು ವೀಕೆಂಡ್ಸ್ಗೆ. ಹಿಂದಿ ಸ್ಕೂಲ್ ಕರ್ಕೊಂಡು ಹೋಗೋರು, ಬೆಂಗಾಲಿ ಕಲ್ ಕಲ್ತಿದ್ದಾರೆ ನಮಗೆ ಅಲ್ಲಿ. ಸೊ ಇದೆಲ್ಲ ಎಲ್ಲ credit goes to my mom, because she is the one who sort of guided us into this career. And because ಖಂಡಿತ ನನಗೆ ಆ ಥರ ಕಾನ್ಫಿಡೆನ್ಸ್ ಇರಲಿಲ್ಲ ಚಿಕ್ಕ ವಯಸ್ಸಲ್ಲಿ. ನಾವು what you are seeing is after many years confidence. Is very shy, ತುಂಬ ಇಂಟ್ರೋವರ್ಟೆಡ್ ಆಗಿದೆ, introvert.
God come and quiet.
<laughs> But but my mom, she really inspired me and she said that you can do it. So ಎಲ್ಲ ಕ್ರೆಡಿಟ್ ಇವತ್ತು acting career, everything goes to my mom for sure. So I'm very thankful and it's like destiny, because ಅದರಿಂದನೇ ಉಪೇಂದ್ರ ಅವ್ರು ಸಿಕ್ಕಿದ್ರು ನನಗೆ. ಅದರಿಂದ ನಾನು ಇವತ್ತು ಇದ್ದೀನಿ, ಕನ್ನಡ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರಲ್ಲಿ ಇದ್ದೀನಿ.
Yeah. Mm,
so ಒಂದು ರೀತಿ ಡೆಸ್ಟಿನಿ ಅಂತ ಹೇಳ್ಬೋದು. ಬಟ್ ಖಂಡಿತ ನನ್ನ ಅಮ್ಮಂದು ಒಂದು ಕನಸು.
ಮುಂದೆ ಉಪ್ಪಿ ಸರ್ ಡೈರೆಕ್ಷನ್ ಮಾಡೋದು ಫಿಲಿಮಲ್ಲಿ ವಿನಾಯಕ್ ನಟಿಸ್ತಾರೆ, ಆ್ಯಕ್ಟ್ ಮಾಡ್ತಾರೆ.
ಹೋಪ್ ಸೊ, ನಾನು ನಟಿಸ್ಬೇಕು.
ಮೇಡಮ್ ಮೇಡಮ್ ಅದಕ್ಕಿಂತ ಹೆಚ್ಚಾಗಿ ನಾವು ನೀವಿಬ್ರು ಯಾವಾಗ ಜೋಡಿ ಆಗೋದು?
ನೀವಿಬ್ರು ಯಾವ ಬರ್ತಾರೆ?
ನಾವು ಹೌದು, ನೋಡೋಣ. ಸದ್ಯಕ್ಕೆ ಇದು ಇವು ಚೆನ್ನಾಗಿ ನಡೀತಾ ಇದೆ, ಇದು ಆಗಲಿ. ಆಮೇಲೆ ಅ- ಅದಕ್ಕೆ ಒಂದು ಒಳ್ಳೆ ಸ್ಕ್ರಿಪ್ಟ್ ಬೇಕು, ಇಲ್ಲಾಂದ್ರೆ ಸುಮ್ಮ ಸುಮ್ಮನೆ ಮಾಡೋಕ್ಕಾಗಲ್ಲ. ಖಂಡಿತ ಆಸೆ ಇದೆ ಅವ್ರ ಜೊತೆ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡ್ಬೇಕಂತ. ನಮ್ಮೆಲ್ರಿಗೂ ಆಸೆ ಇದೆ. ಅವ್ರ ಡೈರೆಕ್ಷನಲ್ಲಿ ನಾವು ಆ್ಯಕ್ಟ್ ಮಾಡ್ಬೇಕಂತ ತುಂಬ ಆಸೆ ಇದೆ.
ಇನ್ನೊಂದು very very important question, ಮಗನ ಯಾವಾಗ ಇಂಟ್ರೊಡ್ಯೂಸ್ ಮಾಡ್ತೀರಾ?
Yes. ಆಯುಷ್ <laughs> he's still studying.
ಮಗನ ಆಯುಷ್. ಹಾಂ ಹಾಂ
ಇನ್ನೊಂದು ಒಂದು year, and then maybe he does
Very sweet boy.
of course.
his masters maybe ಇನ್ನೊಂದು ಒಂದು ಟೂ ತ್ರೀ ಇಯರ್ಸಲ್ಲಿ ನೋಡೋಣ.
ಹಾಂ
ಸ್ವಲ್ಪ ಮೆಚುರಿಟಿ ಬರಬೇಕು, ಕಲಿಬೇಕು ಅವನು.
ಹಾಂ
ಬಟ್ ಓದ್ತಾ ಇದ್ದಾನೆ, ಫಿಲ್ಮ್ ಮೇಕಿಂಗ್ ಓದ್ತಾ ಇದ್ದಾನೆ ಇಬ್ಬರು. ಸೊ ನೋಡೋಣ.
Around twenty six coming two thousand twenty six.
Yeah.
I don't know the date.
God's wish. I
ಹಾಂ.
<laughs> Right.
I this he has got this.
okay madam, ಕೊನೆಯದಾಗಿ ಆಡಿಯನ್ಸ್ಗೆ you I ನೋಡಿ ಅಂತ ಒಂದು.
ಹಾಂ, ಯಾ, ಖಂಡಿತ ನೀವೆಲ್ಲರೂ ನೋಡಿ. ಇಷ್ಟು ಈ ಒಂದು ದೊಡ್ಡ ಮಟ್ಟಕ್ಕೆ ಮೂವಿನ ಸಕ್ಸಸ್ ಮಾಡಿದ್ದೀರಾ. ಎಲ್ಲ ಶೋಸ್ ಹೌಸ್ಫುಲ್ ಹೋಗ್ತಿದೆ. ನಿಜವಾಗ್ಲೂ ನಮಗೆ ತುಂಬ ತುಂಬಾ ಖುಷಿ ಆಗ್ತಿದೆ.
ನಾನು ಲೈಕ್ ನಾನು ಅನ್ಕೊಂಡಿರ್ಲಿಲ್ಲ ಈ ಥರ ರೆಸ್ಪಾನ್ಸ್ ಸಿಗುತ್ತೆ ಅಂತ. Because ಖಂಡಿತ ಒಂದು ಪ್ರೀತಿ ಇದೆ ಅವ್ರ ಡೈರೆಕ್ಷನ್ ಬಗ್ಗೆ, ಅದು ಗೊತ್ತಿದೆ. Because ಇಷ್ಟು ವರ್ಷದಿಂದ ಅವ್ರ ಡೈರೆಕ್ಷನ್ ಮೂವೀಸ್ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಉಪ್ಪಿ ಟೂ ಆಗಲಿ, ಸೂಪರ್ ಆಗಲಿ, ಬೇರೆ ಮೂವೀಸ್ ಆಗಲಿ, ಬಟ್ ಇದು ಒಂದು ಈ ಮಟ್ಟಕ್ಕೆ ಈವನ್ ಲೈಕ್ ಅಂತಾರಾಷ್ಟ್ರೀಯ ಲೆವೆಲ್ದಲ್ಲಿ ಎಲ್ಲ ಕಡೆ ಹೌಸ್ಫುಲ್ ಹೋಗ್ತಿದೆ. ನಿನ್ನೆ ಕೂಡ ಎಲ್ಲ ಶೋಸ್ ಹೌಸ್ಫುಲ್ ಆಗಿತ್ತು. ಆ್ಯಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲರೂ ಇಷ್ಟಪಡ್ತಿದ್ದಾರೆ. ಆ್ಯಂಡ್ ಎಲ್ಲರೂ ಹೇಳ್ತಿದ್ದಾರೆ ಇದು ಒಂದು ಕಲ್ಟ್ ಮೂವಿ, ಒಂದು ಮೈಲ್ ಸ್ಟೋನ್ ಮೂವಿ ಅಂತ. ಇದರಿಂದ ನಮಗೆ ಜೀವನದಲ್ಲಿ ನಾವು ಯೋಚನೆ ಮಾಡಬೇಕು ಚೇಂಜಸ್ಗೆ. So that is that is our biggest reward and ಅದೇ ನಮಗೆ ತುಂಬ ಖುಷಿ ಕೊಡ್ತಿದೆ. So thank you so much. ಹೀಗೆ ನಿಮ್ಮ ಆಶೀರ್ವಾದ ಯಾವಾಗ ಸದಾ ನಮ್ಮ ಮೇಲೆ ಇರಲಿ ಅಂತ.
Thank you.
Thank you so much.
Thank you.
ನಮಸ್ಕಾರ. Thank you.